Hi hello friends, welcome back to my channel. ನಾನು ನಿಮ್ಮ ಗಾಯತ್ರಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ನಿಮ್ಮ ಬಗ್ಗೆ ಎಲ್ಲ ಶೇರ್ ಮಾಡ್ಕೊಳ್ಳಿ ಅಂತ ಹೇಳಿದ್ರಲ್ಲ, ಸೊ ನಾನು ಇಷ್ಟು ದಿವಸ ನನ್ನ ಕಷ್ಟ ಅವೆಲ್ಲ ನೋವು ಅವೆಲ್ಲ ಶೇರ್ ಮಾಡ್ಕೊಳ್ಳೋದು ಬೇಡ, ಯಾಕೆ ಇನ್ನೊಬ್ಬರು ಕೂಡ ಬೇಜಾರು ಅಂತ ಅಂದ್ಕೊಂಡಿದ್ದೆ. ಬಟ್ ನೀವೇ ಕೇಳಿದ ಮೇಲೆ ನಾನು ಇವತ್ತೊಂದು ನನ್ನ ತಂದೆ ತಾಯಿ ಬಗ್ಗೆ ಕೆಲವೊಂದು ವಿಚಾರಗಳನ್ನ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್, ನಿಮಗೆ ಗೊತ್ತಿರಲೇಬೋದು, ಸೊ ನನ್ನ ತಂದೆ ತಾಯಿ ನನ್ನ ತಂದು ಸಾಕಿರೋದು ಅಂತ. ನಿಜ ಹೇಳಬೇಕಂದ್ರೆ ಒಂದು ಟೈಮಲ್ಲಿ ನಾನು ಯಾರೂ ಇಲ್ದಿರೋಂಥ ಅನಾಥೆ ಆಗಿದ್ದೆ. ನಾನು ಯಾರಿಗೂ ಬೇಡದಾಗಿರೋ ಮಗು ಆಗಿದ್ದೆ. ಯಾರಿಗೂ ಬೇಡ ಆಗದಿರೋ ಮಗುನೇ ತಂದು ನನ್ನ ತಂದೆ ತಾಯಿ ಸಾಕಿದ್ರು. ಚಿಕ್ಕ ವಯಸ್ಸಿಂದ ನಾನು ಏನು ಕೇಳಿದ್ನೋ ಎಲ್ಲ ಕೊಡಿಸ್ಕೊಡ್ತಾಯಿದ್ರು. ನನ್ನ ತುಂಬ ಮುದ್ದಾಗಿ ತುಂಬ ಚೆನ್ನಾಗಿ ನೋಡ್ಕೊತಾಯಿದ್ರು. ನನಗೆ ಅಮ್ಮನ ಜೊತೆ ಅಷ್ಟೊಂದು ಕನೆಕ್ಟ್ ಆಗಲಿಲ್ಲ, ಯಾಕಂದರೆ ಅಮ್ಮ ಫುಲ್ಲು ಬ್ಯುಸಿ ಆಗೋಗ್ಬಿಟ್ಟಿದ್ರು. ಅವರು ಸ್ಕೂಲು, ಅವರು ಕೆಲಸ, ಅದರಲ್ಲಿ ತುಂಬ ಬ್ಯುಸಿ ಆಗಿದ್ದರು. ನನ್ನನ್ನು ನೋಡ್ಕೊತಾ ಇದ್ದಿದ್ದು ನನ್ನ ತಂದೆನೇ. ನನಗೆ ಊಟ ಅಡುಗೆ ಮಾಡೋದು, ಊಟ ಬಡಿಸೋದು, ಊಟ ಮಾಡಿಸೋದು, ನಾನು ಏನು ಕೇಳ್ತೀನೋ ಅದೆಲ್ಲ ಕೊಡಿಸ್ಕೊಡೋದು, ನನಗೇನು ಬೇಕೋ ಎಲ್ಲ ಕೊಡೋದು, ಹೊರ್ಗಡೆ ಎಲ್ಲ ಕರ್ಕೊಂಡೋಗೋದು, ನಾನು ಏನು ಕೇಳ್ತೀನೋ ಕೊಡಿಸೋದು, ಪ್ರತಿಯೊಂದು ನನ್ನ ತಂದೆನೇ ಮಾಡ್ತಾಯಿದ್ರು ಚಿಕ್ಕ ವಯಸ್ಸಿಂದ. ಸೊ ಅದಕ್ಕೆ ನಂಗೆ ತುಂಬ ಕನೆಕ್ಟ್ ಆಯಿತು. ಯಾವುದೇ ಹೆಣ್ಮಕ್ಳಿಗೂ ತನ್ನ ತಂದೆ ಅಂದ್ರೇ ತುಂಬ ಪ್ರೀತಿ ಇರುತ್ತೆ, ಗಂಡು ಮಕ್ಕಳಿಗೆ ತಾಯಿ ಅಂದರೆ ಪ್ರೀತಿ ಇರುತ್ತೆ ಅಲ್ವಾ. ಸೊ ನನಗೆ ನನ್ನ ತಂದೆ ಅಂದರೆ ತುಂಬ ಪ್ರೀತಿ, ಇವಾಗೂ ಅಷ್ಟೇ ತುಂಬ ಪ್ರೀತಿ, ನನಗೆ ಬಿಟ್ಟಿರೋಕ್ಕೆ ಆಗಲ್ಲ ಅಷ್ಟೊಂದು ಪ್ರೀತಿ. ತುಂಬ ಕನೆಕ್ಟ್ ಆಗಿಬಿಟ್ಟೆ. ಪ್ರತಿಯೊಂದು ಹೇಳ್ಕೊಡ್ತಾಯಿದ್ರು, ಹೇಗಿರಬೇಕು ಏನು ಅಂತ, ನಾನು ಏನು ಕೇಳಿದ್ರು ಕೊಡಿಸ್ಕೊಡ್ತಾಯಿದ್ರು. ಚಿಕ್ಕ ವಯಸ್ಸಿಂದ ನಾನು ಏನೇ ಹಠ ಮಾಡಿದ್ರು ಕೂಡ ತುಂಬಾ ಎಲ್ಲ ಥರನೂ ನನಗೇನೇನು ಬೇಕೋ ಎಲ್ಲ ನನ್ನ ತಂದೆನೇ ನೋಡಿಕೊಂಡ್ರು. ಆಮೇಲೆ ಬರ್ತಾ ಬರ್ತಾ ನಾನು ನನ್ನ ಕೈಲಿ ಒಂದು ಕೆಲಸನೂ ಮಾಡಿಸ್ತಾ ಇರಲಿಲ್ಲ. ನಾನು ಮಾಡ್ತೀನಿ ಅಂದರೂ ನನ್ನ ಕೈಲಿ ಒಂದು ಕೆಲಸನೂ ಮಾಡಿಸ್ತಾ ಇರಲಿಲ್ಲ ನಮ್ಮಪ್ಪ. ನಾನು ತಿಂದಿದ್ದ ತಟ್ಟೆನೂ ಕೂಡ ತೊಳಿತಾ ಇರಲಿಲ್ಲ. ಅಂದರೆ ನಾನು ಮಾಡ್ತೀನಿ ಅಂದಾಗ ಬೇಡ, ನಾನು ಮಾಡ್ತೀನಿ, ನೀನು ಆರಾಮಾಗಿರೋಗು, ನೀನು ಆಟ ಆಡ್ಕೊ ಹೋಗು, ಹಾಗೆ ಹಾಗೆ ಹೇಳಿ ಪ್ರತಿಯೊಂದು ನನ್ನೆಲ್ಲ ಪ್ರತಿಯೊಂದು ಕೆಲಸನೂ ನನ್ನ ಅಪ್ಪನೇ ಚಿಕ್ಕ ವಯಸ್ಸಿಂದ ಮಾಡ್ಕೊಂಬರ್ತಿದ್ರು. ತುಂಬ ಪ್ರೀತಿಯಿಂದ ನನ್ನ ನೋಡಿಕೊಂಡ್ರು. ತಾಯಿಗೂ ನನ್ನ ಮೇಲೆ ಇಷ್ಟ ಇತ್ತು, ಆದರೆ ಅವರು ಸ್ವಲ್ಪ ಬ್ಯುಸಿ ಆಗೋಗಿದ್ದರು ಅವ್ರ ವರ್ಕಲ್ಲಿ. ನಾನು ತುಂಬ ಕನೆಕ್ಟ್ ಆಗೋದೆ ನಮ್ಮ ಅಪ್ಪಗೆ. ಏನೇ ಇದ್ದರೂ ಕೂಡ ನಾನು ನಮ್ಮಮ್ಮ ಹತ್ರ ಹೇಳ್ಕೊತಾ ಇರಲಿಲ್ಲ, ಬಟ್ ನಮ್ಮ ಅಪ್ಪ ಹತ್ರ ಹೇಳ್ಕೊತಿದ್ದೆ. ನನ್ನ ಕಷ್ಟ ನೋವು, ನನಗೇನಾದರೂ ಬೇಕು ಎಲ್ಲ ಎಲ್ಲ ಕೂಡ ಪ್ರತಿಯೊಂದು ಕೂಡ ನಾನು ನಮ್ಮ ಅಪ್ಪ ಹತ್ರನೇ ಶೇರ್ ಮಾಡ್ಕೊತಿದ್ದೆ. ಕೆಲವೊಂದು ವಿಚಾರ ತಾಯಿ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಕೆಲವು ವಿಚಾರಗಳನ್ನು ಕೂಡ ನಾನು ನನಗೆ ಗೊತ್ತೋ ಗೊತ್ತಿಲ್ದಂಗೆ ನನ್ನ ತಂದೆ ಹತ್ರನೇ ನಾನು ಶೇರ್ ಮಾಡ್ಕೊತಾ ಇದ್ದೆ. ಸೊ ನನ್ನ ತುಂಬ ಅರ್ಥ ಮಾಡ್ಕೊತಾಯಿದ್ರು. ನನಗೆ ನೋವಾದರೆ ನಮ್ಮ ಅಪ್ಪ ಅಳ್ತಾಯಿದ್ರು, ನಮ್ಮ ಅಪ್ಪಗೆ ನೋವಾಗ್ತಾಯಿತ್ತು. ಅಷ್ಟು ಚೆನ್ನಾಗಿ ನನ್ನನ್ನು ನೋಡ್ಕೊಂಡಿದ್ದಾರೆ. ತುಂಬ ಇಷ್ಟ ಆಗುತ್ತೆ ನನಗೆ ಅಪ್ಪ ಅಂದರೆ. ಸೊ ಸಾಕಿದ ಮಗಳ ಥರ ನೋಡಲೇ ಇಲ್ಲ ನನ್ನ.
ಹೆತ್ತ ಮಗಳು ತನ್ನ ಮಗಳಿಗೆ ಮಗಳು ಅಂತಲೇ ಚೆನ್ನಾಗಿ ನೋಡಿಕೊಂಡ್ರು. ನಮ್ಮ ಅಪ್ಪನೂ ಅಷ್ಟೇ, ಅಮ್ಮನೂ ಅಷ್ಟೇ. ಆಮೇಲೆ ನಾನು ಬರ್ತಾ ಬರ್ತಾ ಓದೋ ವಿಚಾರದಲ್ಲಿ ನಾನು ಒಂದ್ಸರಿ 10thಲ್ಲಿ ಫಸ್ಟ್ ಕ್ಲಾಸ್ ತೊಗೊಂಡಿದ್ದೆ, ಜಾಸ್ತಿ ಮಾರ್ಕ್ಸ್ ತೊಗೊಂಡಿದ್ದೆ ಎಲ್ಲ ಸಬ್ಜೆಕ್ಟಲ್ಲಿ. ನಮ್ಮಪ್ಪ ಎಷ್ಟು ಹೆಮ್ಮೆಯಿಂದ ಎಲ್ಲರ ಹತ್ರ ಹೇಳ್ಕೊಬರ್ತಾಯಿದ್ರು, ನನ್ನ ಮಗಳು ಇಷ್ಟು ತೆಗ್ದಿದ್ದಾಳೆ ಅಷ್ಟು ತೆಗ್ದಿದ್ದಾಳೆ ಅಂತ. ನಂಗೆ ಅವಾಗ ತುಂಬ ಖುಷಿ ಆಯಿತು. ನಿಜ ಫುಲ್ಲು ಎಮೋಷ್ನಲ್ ಆಗೋಗ್ತೀನಿ ನಾನು, ಅದಕ್ಕೆ ಇವೆಲ್ಲ ಶೇರ್ ಮಾಡ್ಕೊಳ್ಳಲ್ಲ. ಸೊ ಓಕೆ, ತುಂಬ ಹೆಮ್ಮೆಯಿಂದ ಹೇಳ್ಕೊಂಡ್ರೆ ನಂಗೆ ಅದೆಲ್ಲ ತುಂಬ ನೋಡಿ ಖುಷಿ ಆಗ್ತಾಯಿತ್ತು. ಸೊ ನನಗೆ ನೋವಾಯಿತು ಅಂತಂದರೆ, ನನಗೆ ಯಾರಾದರೂ ಕಷ್ಟ ಕೊಡೋಕ್ಕೆ ತೊಂದರೆ ಕೊಡೋಕ್ಕೆ ಬರ್ತಿದ್ರು ಅಂದರೆ ನಮ್ಮಪ್ಪ ಸಹಿಸ್ಕೊತಾ ಇರಲಿಲ್ಲ, ನನ್ನ ಅಷ್ಟು ಚೆನ್ನಾಗಿ ನೋಡ್ಕೊಬಂದರು. ಆಮೇಲೆ ಮದುವೆ ವಿಚಾರದಲ್ಲೂ ಅಷ್ಟೆ, ಯಾರೂ ಗೊತ್ತಿಲ್ಲ, ರಿಲೇಟಿವ್ಸ್ ಆಗಲಿ ಯಾರೂ ಇಲ್ಲ. ಹುಡುಗ ನೋಡೋಕ್ಕೂ ತುಂಬಾ ಕಷ್ಟಪಟ್ಟರು. ಆಮೇಲೆ ಮದುವೆನೂ ಅಷ್ಟೇ ಚೆನ್ನಾಗಿ ಮಾಡಿಸಿದ್ರು. ಚಿಕ್ಕ ವಯಸ್ಸಿಂದನೂ ಚೆನ್ನಾಗಿ ನೋಡಿಕೊಂಡ್ರು. ಮದುವೆನೂ ಕೂಡ ತುಂಬ ಅದ್ಧೂರಿಯಾಗಿದ್ದು ಮದುವೆನೂ ಕೂಡ ಮಾಡಿಸಿದ್ರು. ನನಗಿಷ್ಟ ಬರೋ ಥರನೇ, ನನಗಿಷ್ಟಪಟ್ಟಿದ್ದು, ನನಗಿಷ್ಟ ಆಗಿದ್ದು ಹುಡ್ಗನೇ ಮದುವೆ ಮಾಡಿಸಿದ್ರು ನಮ್ಮಪ್ಪ. ಸೊ ಅದಾದಮೇಲೆ ನನಗೆ ಈ ನಡುವೆ ಒಂದು ವಿಚಾರದಲ್ಲಿ ನಮ್ಮ ಅಪ್ಪಗೆ ಒಂದು ಸ್ವಲ್ಪ ಬೇಜಾರು ಮಾಡಿಸಿದ್ದೀನಿ, ಗೊತ್ತಿಲ್ಲದೇ ಒಂದು ವಿಚಾರಕ್ಕೆ ನಾನು ಬೇಜಾರಿಸಿದ್ದೀನಿ. ಅದಕ್ಕೆ ಸಾರಿ ಕೇಳ್ತೀನಿ ನಮ್ಮ ಅಪ್ಪಗೆ, ಸಾರಿ ಕೇಳಿದ್ದೀನಿ. ಬಟ್ ಅದಕ್ಕೂ ಇವಾಗೂ ಕೂಡ ಪಶ್ಚಾತ್ತಾಪ ಪಡ್ತೀನಿ. ಅಂದರೆ ಇವಾಗ ಅಪ್ಪಗೆ ಹೇಳ್ತಿಲ್ಲ, ಸೊ ಅದೇ ನನಗೆ ತುಂಬ ಬೇಜಾರು. ಅಪ್ಪಗೆ ಏನಾದರೂ ಆಯಿತು ಅಂತಂದರೆ ನನಗೆ ನಿಜವಾಗ್ಲೂ ತಡ್ಕೊಳಕ್ಕಾಗಲ್ಲ. ಸೊ ಅದೊಂದು ಅಟ್ಯಾಚ್ಮೆಂಟ್ ಬಂದ್ಬಿಟ್ಟಿದೆ. ನಮ್ಮ ಅಪ್ಪಗೆ ಶುಗರ್ ಇದೆ. 2 ಟೈಮ್ಸು ತುಂಬ ಸೀರಿಯಸ್ ಆಗಿ ಲೋ ಶುಗರ್ ಆಗಿಬಿಟ್ಟಿತ್ತು. ಸೊ 47 ಆ ಥರ ಬಂದುಬಿಟ್ಟಿತ್ತು. ಮಾತಾಡೋಕ್ಕೆ ಆಗ್ತಾಯಿರಲಿಲ್ಲ, ಎದ್ದೊಳಕ್ಕೆ ಆಗ್ತಾಯಿರಲಿಲ್ಲ, ಎದ್ದು ಓಡಾಡೋಕ್ಕೆ ಆಗ್ತಿರಲಿಲ್ಲ, ಫುಲ್ಲು ಲೋ ಶುಗರ್ ಆಗಿಬಿಟ್ಟಿತ್ತು. ಮಾತಾಡಿ ತೊದಲ್ತಾ ಇತ್ತು. ನಾನು ಆ ಟೈಮಲ್ಲಿ ನೋಡೋಕ್ಕಾಗಲಿಲ್ಲ ಅಪ್ಪನ. ಎಷ್ಟು ಭಯ ಆಗಿತ್ತಂದರೆ ನಾನು ಕಳ್ಕೊಂಬಿಡ್ತೀನೇನೋ ಮತ್ತೆ ಅಂತ ಅನ್ನಿಸ್ಬಿಟ್ಟಿತ್ತು. ನಾನು ಅವಾಗ ನಾನು ಅಳೋದು ಬೇಡ ಅಂತ ಅಂದ್ಬಿಟ್ಟು ನಾನು ಅಪ್ಪಂಗೆ, ನಿನಗೇನೂ ಆಗಲ್ಲ, ಸರಿ ಹೋಗುತ್ತೆ, ನಾವು ರಾಯರ ಮಠಕ್ಕೆ ಹೋಗಬೇಕು, ನಿನ್ಗೆ ಇಷ್ಟ ಆಗಿರೋಂಥ ರಾಯರ ಮಠಕ್ಕೆಲ್ಲ ಹೋಗಬೇಕು, ನಿನಗೇನೂ ಆಗಲ್ಲ ಬರ್ತೀಯಾ ಅಂತ ಅಂದ್ಬಿಟ್ಟು ನಾನು ನನ್ನ ಹಸ್ಬೆಂಡು ಸಕ್ಕರೆ ನೀರೆಲ್ಲ ಕಲಸಿ ಕಲಸಿ ಕೊಟ್ಟು, ಮತ್ತು ಗ್ಲೂಕೋಸ್ ನೀರೆಲ್ಲ ಕೊಟ್ಟು, ಆಮೇಲೆ ಶುಗರ್ ಒಂದು ಲೆವೆಲಿಗೆ ಬಂತು. ಆಮೇಲೆ ಅಪ್ಪ ಸರಿ ಹೋದರು. ನಿಜವಾಗ್ಲೂ ಆ ಥರ ಸ್ಥಿತಿಯಲ್ಲಿ ನೋಡೋಕ್ಕಾಗಲ್ಲ.
ನನ್ನ ಮದುವೆಗೂ ತುಂಬ ಖರ್ಚಿಟ್ಟು ಮಾಡಿಸಿದ್ರು. ನನ್ನ ಒಡವೆಗಳು ಕೂಡ ಅಷ್ಟೇ ತುಂಬ ಖರ್ಚಿಟ್ಟು ಮಾಡಿಸ್ಕೊಂಡ್ರು. ಇವಾಗ ನನ್ನ ಲೈಫು ನಡೀತಾ ಇರೋದು ಕೂಡ ನಮ್ಮ ಅಪ್ಪ ಅಮ್ಮ ಇದ್ದಾನೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ನನ್ನ ಹೆತ್ತ ತಂದೆ ತಾಯಿ ಇದ್ದರೂ ಕೂಡ ಇಷ್ಟು ಚೆನ್ನಾಗಿ ನೋಡ್ಕೊತಾ ಇರಲಿಲ್ಲ. ನನ್ನ ಹೆತ್ತ ತಂದೆ ತಾಯಿಗಿಂತ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಇವಾಗ ನಾವೇನು ಕಟ್ಟಿದ್ದೀವೋ ಹೊಸ ಮನೆ, ಅದು ಕೂಡ ನನಗೋಸ್ಕರನೇ ಕಟ್ಟಿರೋದು, ನನಗೆ ಅಂತಲೇ ಕಟ್ಟಿರೋದು. ನಾನು ಬೇಡ ಅಂದರೂ ನನಗೆ ಅಂತಲೇ, ನಿನಗೆ ಇರಬೇಕು, ನಮ್ಗೆ ಇನ್ಯಾರಿದ್ದಾರೆ ನಿನ್ನ ಬಿಟ್ಟು, ಮುಂದೆ ನಿನಗೆ ಆಗುತ್ತೆ. ನಿಜವಾಗ್ಲೂ ನನಗೋಸ್ಕರ ಎಷ್ಟು ಏನೆಲ್ಲ ಎಲ್ಲ ಮಾಡಿಬಿಟ್ಟಿದ್ದಾರೆ. ನನ್ನ ಹೆತ್ತ ತಂದೆ ತಾಯಿ ಇದ್ದಿದ್ರು ನಾನು ಇಷ್ಟು ಚೆನ್ನಾಗಿ ನೋಡ್ಕೋತಾ ಇರಲಿಲ್ಲ, ನಾನು ಇಷ್ಟು ಚೆನ್ನಾಗಿ ಇರ್ತಾ ಇರಲಿಲ್ಲ. ಸಾರಿ. ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನನ್ನ ತಂದೆ ತಾಯಿನ. ಇವಾಗ ಅವ್ರಿಗೆ ಏಜ್ ಆಗ್ತಾಯಿದೆ, ಹೆಲ್ತಿಲ್ಲ. ಈ ಟೈಮಲ್ಲಿ ನನಗೆ ಅವ್ರಿಗೂ ಈ ಟೈಮಲ್ಲಿ ನಾನು ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು. ಬಟ್ ಅವರು ಅನಾರೋಗ್ಯದಿಂದ ಅನುಭವಿಸೋದ ನನ್ನ ಕೈಯಲ್ಲಿ ನೋಡೋಕ್ಕಾಗಲ್ಲ. ನನ್ನ ಮಗಳು, ನನ್ನ ಹಸ್ಬೆಂಡು ನನ್ನ ಜೊತೆಗಿರೋದೇ ನನಗೆ ಧೈರ್ಯ. ಇಲ್ಲಾಂದರೆ ನಾನು ಅವ್ರ ಆ ಪರಿಸ್ಥಿತಿಯಲ್ಲೆಲ್ಲ ನೋಡೋಕೆ ನನ್ನ ಕೈಯಲ್ಲಿ ಆಗ್ತಾ ಇರಲಿಲ್ಲ. ನನ್ನ ಹಸ್ಬೆಂಡ್ ನಿಜವಾಗ್ಲೂ ತುಂಬ ಒಳ್ಳೆಯವರು. ಆ ಟೈಮಲ್ಲಿ ನಮ್ಮ ಅಪ್ಪನ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ನನ್ನ ಜೊತೆಗಿದ್ದಾರೆ. ಡಾಕ್ಟರ್ನೆಲ್ಲ ಕರೆಸಿ ಅಪ್ಪನೆಲ್ಲ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟು ನಮ್ಮ ಅಪ್ಪ ನನಗೆ ಉಳಿಸ್ಕೊಟ್ಬಿಟ್ರು ನನ್ನ ಹಸ್ಬೆಂಡು. ಸೊ ಆವಾಗಲೇ ನಾವು ರಾಯರ ಮಠಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದು. ಆಮೇಲೆ ರಾಯರ ಮಠಕ್ಕೆ ಹೋಗಿ ಅಪ್ಪಂಗೆ ತುಂಬ ಆಸೆ ರಾಯರ ಮಠಕ್ಕೆ ಹೋಗಬೇಕು ಅಂತ. ಸೊ ಅವ್ರನ್ನ ಕರ್ಕೊಂಡು ಹೋದ್ವಿ. ಸೊ ರೀಸೆಂಟಾಗಿ ಮತ್ತೆ ಲೋ ಶುಗರ್ ಆಯಿತು, ಮತ್ತೆ ಭಯ ಆಯಿತು, ಮತ್ತೆ ಸರಿ ಹೋಯಿತು. ಮತ್ತೆ ಅಪ್ಪಂಗೆ ನಾನು ಬೈದು ಹೇಳಿದ್ದೀನಿ, ಕರೆಕ್ಟ್ ಟೈಮಿಗೆ ತಿನ್ನಬೇಕು ನೀನು, ಲೋ ಶುಗರ ಆಗಕ್ಕೆ ಬಿಡಬಾರ್ದು, ಸಕ್ಕರೆ ಅವೆಲ್ಲ ತಿನ್ನಬೇಕು ನೀನು, ನನಗೆ ಹೇಳು, ಒಂಚೂರು ತಲೆ ಚಕ್ಕರಾದರೂ ನನಗೆ ಹೇಳು ಅಂತೆಲ್ಲ ಹೇಳಿದ್ದೆ. ಸರಿ ಆಯಿತು ಅಂತ ಹೇಳ್ತಾರೆ. ಪಾಪ ಅಪ್ಪ ಏನೂ ಹೇಳ್ಕೊಳ್ಳಲ್ಲ, ತನಗೆ ಏನೇ ಕಷ್ಟ ಆದರೂ ಏನೇ ನೋವಾದರೂ ಬೇಡ, ನನ್ನಿಂದ ತೊಂದರೆ ಬೇಡ ಅಂತ ಅಂದ್ಬಿಟ್ಟು ಏನೂ ಹೇಳ್ಕೊಳ್ಳಲ್ಲ. ಹಿಂಗೆ ಇವತ್ತಿಗೆ ನಾನು ಇಷ್ಟು ಚೆನ್ನಾಗಿದ್ದೀನಿ ಅಂದರೆ ಅದಕ್ಕೆ ಕಾರಣ ನಮ್ಮಪ್ಪ ಅಮ್ಮನೇ. ಸೊ ನಾನು ನಿಜವಾಗ್ಲೂ ಯಾರಿಗೂ ಬೇಡ್ದಾಗಿರೋ ನನ್ನನ್ನು ಕರ್ಕೊಂಡು ಬಂದು ಸಾಕಿರೋದಲ್ದೆ ಇಷ್ಟು ಚೆನ್ನಾಗಿ ನೋಡ್ಕೊಂಡಿರೋದು ನಿಜವಾಗ್ಲೂ ನನ್ನ ಅದೃಷ್ಟನೇ. ನಾನು ಆದಷ್ಟು ನಾನೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀನಿ. ನನಗೂ ಒಂದು ಸ್ವಲ್ಪ ತುಂಬ ಕೋಪ, ನನಗೆ ಇದ್ದಕ್ಕಿದ್ದಂಥ ಕೋಪ, ನನ್ನ ಮಾತು ಕೇಳಿಲ್ಲ ಅಂದರೆ ತುಂಬ ಕೋಪ ಬಂದ್ಬಿಡುತ್ತೆ. ನೀವು ಯಾಕೆ ನನ್ನ ಮಾತು ಕೇಳಲ್ಲ ಅಂತ ಅಂದ್ಬಿಟ್ಟು ಒಂದೊಂದು ಸರಿ ಅಮ್ಮನ ಮೇಲಂತೂ ನಾನು ತುಂಬ ಕೋಪ ಮಾಡ್ಕೊತೀನಿ. ಅಂದರೆ ಒಂದೊಂದು ಸರಿ ಅಪ್ಪನ ತುಂಬ ಪೀಡಿಸ್ತಾರೆ, ತವ್ರ ಮನೆ ಕರ್ಕೊಂಡು ಹೋಗು ಅಂತ. ಅಂದರೆ ಆ ಕಡೆ ತವ್ರ ಮನೆ ಕಡೆ ಯಾರೂ ಇಲ್ಲ ಅಮ್ಮಂಗೆ, ತಾಯಿ ಇದ್ದವರು ಹೋಗ್ಬಿಟ್ಟಿದ್ದಾರೆ. ತಂಗಿ ಮನೆ ಕರ್ಕೊಂಡು ಹೋಗು, ಅಣ್ಣನ ಮನೆ ಕರ್ಕೊಂಡು ಹೋಗು ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಅಪ್ಪಂಗೆ ಟೆನ್ಷನ್ ಕೊಡ್ತಾರೆ. ನಂಗೆ ಅದು ನೋಡೋಕ್ಕಾಗಲ್ಲ. BP ಇದೆ, ಶುಗರ್ ಇದೆ, ನಮ್ಮಪ್ಪ ಕೂಗಾಡೋದು, ಟೆನ್ಷನ್ ಪಡ್ಕೊಳ್ಳೋದು ಅದೆಲ್ಲ ನಂಗೆ ಇಷ್ಟ ಆಗಲ್ಲ.
ಭಯ ಆಗುತ್ತೆ, ಎಲ್ಲಿ ಮತ್ತೆ ಏನಾದರೂ ಪ್ರಾಬ್ಲಮ್ ಆಗುತ್ತೆ ಅಪ್ಪಂಗೆ ಅಂತ. ಒಂದೊಂದ್ಸರಿ ಅಮ್ಮ ಅರ್ಥನೇ ಮಾಡ್ಕೊಳ್ಳಲ್ಲ, ಅದಕ್ಕೆ ಅಮ್ಮನ ಜಾಸ್ತಿ ಕೋಪ ಮಾಡ್ಕೊತೀನಿ. ಅದಕ್ಕೆ ನಮ್ಮ ಅಮ್ಮನೂ ಕೂಡ ನನ್ನ ಮೇಲೆ ಕೋಪ, ನೋಡಿ ನನ್ನ ಮೇಲೆ ಪ್ರೀತಿನೇ ಇಲ್ಲ, ಅಪ್ಪ ಮೇಲೆ ಮಾತ್ರ ಪ್ರೀತಿ ಅಂತ. ಸೊ ತುಂಬ ವೀಕ್ ಆಗಿದ್ದಾರೆ ಅಪ್ಪ, ಇವಾಗ ಇವಾಗ ಬರ್ತಾ ಬರ್ತಾ ಅಂತೂ ತುಂಬ ವೀಕ್ ಆಗಿದ್ದಾರೆ. ಅದಕ್ಕೆ ನಾನು ವೀಡಿಯೋ ಮಾಡ್ಕೊಂಡಿಲ್ಲ ಅಂದರೂ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಅಪ್ಪನ ಕಡೆನೂ ನೋಡ್ಕೊತೀನಿ. ಮಗುನೂ ನೋಡಿಕೊಂಡು ಅಪ್ಪನೂ ನೋಡ್ಕೊಬೇಕು. ಆದರೂ ಅಪ್ಪ ನನಗೆ ಎಷ್ಟೋ ಸಹಾಯ ಮಾಡ್ತಾರೆ. ನಾನು ಮಗು ನೋಡ್ಕೊತಿದ್ದಾಗ ಅನ್ನಕ್ಕೆ ಇಟ್ಬಿಡೋದು, ತರಕಾರಿಗಳು ಹಚ್ಚೋದು, ಎಲ್ಲ ಸ್ವಲ್ಪ ಕೆಲಸಗಳು ಮಾಡಿಕೊಡ್ತಾರೆ ನಾನು ಬೇಡ ಅಂದರು. ನಿಜವಾಗ್ಲೂ ನನಗಂತೂ ತುಂಬ ಅದೃಷ್ಟ ಮಾಡಿದ್ದೀನಿ ನಾನು ಇಂಥ ತಂದೆ ತಾಯಿ ಸಿಗೋಕ್ಕೆ. ಸೊ ಇದೆಲ್ಲ ಶೇರ್ ಮಾಡಿಕೊಂಡ್ರೆ ನನಗೆ ಗೊತ್ತು ತುಂಬ ಫೀಲ್ ಆಗ್ತೀನಿ, ನಾನು ಹತ್ಕೊಂಡ್ಬಿಡ್ತೀನಿ, ಎಮೋಷ್ನಲ್ ಆಗ್ತೀನಿ ಅಂತ. ಅದಕ್ಕೆ ನಾನು ಯಾವುದೂ ಶೇರ್ ಮಾಡ್ಕೊಳ್ಳಲ್ಲ, ಬಟ್ ನೀವೇ ಕೇಳಿರೋದಕ್ಕೆ ನಾನು ಶೇರ್ ಮಾಡ್ಕೊಂಡಿದ್ದಷ್ಟೇ. ಸೊ ಹೆತ್ತ ತಂದೆ ತಾಯಿನ ಆಗಲಿ, ಸಾಕಿದ ತಂದೆ ತಾಯಿನ ಆಗಲಿ ಕಷ್ಟಪಟ್ಟು ನೋಡ್ಕೊಂಡಿರ್ತಾರೆ. ದಯವಿಟ್ಟು ನಿಮ್ಮ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ ಕೊನೆವರೆಗೂ. ಅವರು ಕೊನೆಗಾಲದಲ್ಲಂತೂ ನಾವು ಅವ್ರ ಜೊತೆಗೆ ಇದ್ದು ನೋಡ್ಕೊಬೇಕು. ಆ ಟೈಮಲ್ಲಿ ಅವ್ರನ್ನ ಕೈ ಬಿಡಬಾರ್ದು. ಸೊ ನಾನು ಅದೇ ಅಂದ್ಕೊಂಡಿರೋದು, ನಮ್ಮ ಅಪ್ಪ ಅಮ್ಮನ ನೋಡ್ಕೊಬೇಕು ನಾನು ಕೊನೆಗಾಲದಲ್ಲಿ. ಎಲ್ಲೋ ಇದ್ದಿದ್ದು ನಾನು ತಂದು ಸಾಕಿದ್ದಾರೆ. ಸೊ ಅವ್ರ ಕೊನೆಗಾಲದಲ್ಲಿ ನಾನು ಅವ್ರನ್ನ ಚೆನ್ನಾಗಿ ನೋಡ್ಕೊಬೇಕು ಅಂತ ಅಂದ್ಬಿಟ್ಟು ನಾನು ಫಿಕ್ಸ್ ಆಗೋಗ್ಬಿಟ್ಟಿದ್ದೀನಿ. ಆದಷ್ಟು ನಾನು ಇವಾಗಲೇ ಎಲ್ಲ ಕಡೆ ಓಡಾಡೋದು, ಸುತ್ತಾಡೋದು ಎಲ್ಲ ಮಾಡಿಬಿಡ್ತೀನಿ. ಮುಂದಕ್ಕೆ ಆಗಲ್ಲ, ನನಗೆ ಜವಾಬ್ದಾರಿ ಬಂದ್ಬಿಡುತ್ತೆ. ಅಪ್ಪ ಅಮ್ಮನ ನೋಡ್ಕೊಳ್ಳೋದೇ ಜವಾಬ್ದಾರಿ ಆಗಿಬಿಡುತ್ತೆ. ಆ ಟೈಮಲ್ಲಿ ನನಗೆಲ್ಲೂ ಹೋಗೋಕ್ಕಾಗ್ತಾಯಿಲ್ಲ, ಏನೂ ಮಾಡೋಕ್ಕಾಗ್ತಾಯಿಲ್ಲ ಅನ್ನೋ ಬಾಧೆ ಇರಬಾರ್ದು ಅಂತ ಅಂದ್ಬಿಟ್ಟು ಆದಷ್ಟು ನನ್ನ ಹಸ್ಬೆಂಡ್ ಜೊತೆ ಅಲ್ಲಿ ಇಲ್ಲಿ ಹೋಗ್ತೀನಿ. ಸೊ ನಿಮ್ಗೆ ಹೇಳೋದಿಷ್ಟೇ, ತಂದೆ ತಾಯಿ ಇಲ್ದಿರೋರ್ಗೆ ಗೊತ್ತು ತಂದೆ ತಾಯಿ ಬೆಲೆ ಏನು ಅಂತ ಅಂದ್ಬಿಟ್ಟು. ಸೊ ನಿಮ್ಮ ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಮದುವೆ ಆಗಲಿ, ಮಕ್ಕಳಾಗಲಿ, ಏನೇ ಆಗಲಿ, ಎಲ್ಲೇ ಇರ್ರಿ, ಏನೇ ಮಾಡ್ತಿರ್ರಿ, ನಿಮ್ಮ ತಂದೆ ತಾಯಿನ ನೋಡ್ಕೊಳ್ಳಿ ಕೊನೆಗಾಲದಲ್ಲಿ. ಸೊ ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋಯಿಂದ ಯಾರಿಗಾದ್ರೂ ಬೇಜಾರಾಗಿದ್ದರೆ ದಯವಿಟ್ಟು ಕ್ಷಮಿಸಬೇಕು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸೊ ನನ್ನ ಬಗ್ಗೆ ಕೇಳಿದ್ರಿ, ಅದಕ್ಕೆ ಶೇರ್ ಮಾಡಿಕೊಂಡೆ. ಸೊ ಖಂಡಿತ ನಾನು ತುಂಬ ಎಮೋಷ್ನಲ್, ಅದಕ್ಕೆ ನಾನು ಎಮೋಷ್ನಲ್ ಆಗಿಬಿಟ್ಟೆ, ಕಣ್ಣೀರು ಹಾಕ್ಬಿಟ್ಟೆ, ಸಾರಿ. ಸೊ ಇಲ್ಲಿಗೆ ನಾನು ವೀಡಿಯೋನ ಎಂಡ್ ಮಾಡ್ತೀನಿ, ತುಂಬ ಲಾಂಗ್ ಆಯಿತು. ಸೊ ಯಾರಿಗಾದ್ರೂ ಬೇಜಾರಾಗ್ಸಿದ್ರೆ ಸಾರಿ. ವಿಡಿಯೋ ಇಷ್ಟ ಆಯಿತು ಅನಿಸುತ್ತೆ, ನನ್ನ ತಂದೆ ತಾಯಿ ಬಗ್ಗೆ ಹೇಳ್ಕೊಂಡಿದ್ದು ನಿಮಗೂ ಇಷ್ಟ ಆಯಿತು ಅನಿಸುತ್ತೆ. ಸೊ ಮತ್ತೆ ನಾನು ಭೇಟಿ ಆಗ್ತೀನಿ. Thanks for watching. Bye everyone.